ಊಟಕೊಂಡ ಪತ್ತಲ್ಲ, ಮೆಟ್ಟಿಕೊಂಡ ಚಪ್ಪಲ್ಲ, ಇತ್ತ ಬಂದ ನಿಮ್ಮ ಹಿತ್ತಲ್ಲ, ಬಂದೇ ನೋಡ ಸುತ್ತಮುತ್ತಲ್ಲ, ಅಮಾವಾಸ್ಯೆ ಕರೆಗತ್ತಲ್ಲ. ಗೋನ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಿನ್ನ ಪೋರಿ, ಒದಾಡತೈತೋ ನಿನ್ನ ಹೋರಿ, ಒದಾಡತೈತೋ ನಿನ್ನ ಹೋರಿ.
ಕಟ್ಟರ್ಪಿ ಕಡ್ದೈತೇನ, ಕರ್ಸೊಳ್ಳ ಹೊಡೆದೈತೇನ, ನಿನ್ನ ಹೊಡೆದೈತೇನ, ಕಚ್ಚಡ ಹೊಡೆದೈತೇನ, ಮಧ್ಯಾಹ್ನದಾಗ ಮಸಲಾತ್ತ ಆಗಿ ಕತ್ತಲ ಕಣ್ಣಿ ಬಿದ್ದೇನ.
ಕನಸಲ್ಲೂ ನೀನೆ.
ಕವನ್ಯಾಗ ಕನಸುರ್ಗೆ ಹುಟ್ಟ ಹುಟ್ಟದೈತಿ ನಿನ್ನ ಹಳಿ ಮೆಟ್ಟ. ಕವನ್ಯಾಗ ಕನಸುರ್ಗೆ ಹುಟ್ಟ ಹುಟ್ಟದೈತಿ ನಿನ್ನ ಹಳಿ ಮೆಟ್ಟ.
ವಾರೆ ವಾರ ರೈತ, ಏನಿದು ಈ ನಿನ್ನ ಹಂತಿಪದ ಜೋರ?
ತಾಯಿಗಿ ಮರಣಿಲ್ಲ, ಶಿವನಿಗಿ ಮರುವಿಲ್ಲ, ಈ ವರ್ಷದ ಜ್ವಾಳ 300, ಈ ವರ್ಷದ ಜ್ವಾಳ 300 ಮಾಡಿದ ಭೂಮಿ ತಾಯಿಗೆ ಶರಣೆಂದು.
ಬಪ್ಪರೆ ರೈತ, ಯಾವ ತಾಯಿಗ್ ಶರಣಂದಿ? ಒಗಿ ಇನ್ನೊಂದು. ಆ, ಊ, ಆ.
ಕೇಳಿಲ್ಲ ಹುಚ್ಚಿ, ತಾಯಿಗಿ ಮರಣಿಲ್ಲ, ಶಿವನಿಗಿ ಮರುವಿಲ್ಲ, ಈ ವರ್ಷದ ಜ್ವಾಳ 300, ಈ ವರ್ಷದ ಜ್ವಾಳ 300 ಮಾಡಿದರೆ ಭೂಮಿ ತಾಯಿಗೆ ಶರಣೆಂದು.
ಏನು ಹುಡುಗ ನಿಂತಲ್ಲೇ ಪುಟ್ಟ ಪುಡ್ದ ಆಡಕತ್ತಿಯಲ್ಲ, ಏನಿದೆ ಇವತ್ತ?
ನಾ ಪುಟ್ಟ ಪುಟ್ಟದ ಹಾಡಿದಾಗ ನೀ ತಿಳ್ಕೊಬೇಕಾಗಿತ್ತ. ಇವತ್ತ ಎಳ್ಳ ಅಮಾಸೆ, ಯಾಕ ಚರಗಾದು ಚಲೋದು ಗೊತ್ತಿಲ್ಲ ನಿನಗ?
ಏನಂತ? ಏ ಇವತ್ತು ಚರಗ ಚೆಲ್ತಾರ ಅನ್ನೋದು ಗೊತ್ತು, ಆದ್ರೆ ಇವತ್ತ ಯಾಕೆ ಚರಗ ಚೆಲ್ತಾರ, ಎದಕ್ಕ ಚೆಲ್ತಾರ ಅನ್ನೋದು ನನಗ್ ಗೊತ್ತಿಲ್ಲ.
ಹೋಗೋ ನಿಮ್ಮ ಅವನ ಹುಟ್ಟ ಸತ್ತಿಲ್ಲ, ಸುಡ್ಗಾಡ್ ಗೊತ್ತಿಲ್ಲ ಅನ್ನೋದು ಇದಕ್ಕ ನೋಡ. ನೀ ಬಸರಾಗಿಲ್ಲ, ಅದಕ್ಕ ನಿನಗೆ ಇದ್ರ ಬಗ್ಗೆ ಗೊತ್ತಿಲ್ಲ.
ಲೇ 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 ಲೇ, ಏನು ಮಾತಾಡಕತ್ತೀನಿ?
ನಾ ಮಾತಾಡೋದು ನಿಜಾನ ಐತೆ ಹುಡುಗಿ, ಸ್ವಲ್ಪ ಚಿತ್ತಗೊಟ್ಟ ಕೇಳಿ ಹೇಳ್ತಾನ.
ಹೇಳ ಬಿಡ, ಅವನವನ ನಾನೇ ನಿಂತು ಕೇಳೇ ಬಿಡ್ತೀನಿ.
ಅಂದ್ರ
ಏ ನಿನಗೇನದಾಯ್ತು?
ಉತ್ರಿ ಮಳಿ ಹಸಿಯಾಗ ಬಿಳಿಜೋಳ ಬಿತ್ತತಿವ, ಬೆಳಿ ಈಗ ದೊಡ್ಡದಾಗಿ ನಿಂತಿರ್ತೈತಿ. ಅಂದ್ರ ನಮ್ಮ ಭೂಮಿ ತಾಯಿ ಗರ್ಭವತಿ ಆದಂಗ. ಅದಕ್ಕ ನಾವ ಅಕ್ಕಿಗೆ ಬೈಕೆ ಬುತ್ತಿ ಅಂತ ಎಳ್ಳ ಕಡಬ ಸಜ್ಜಿ ರೊಟ್ಟಿ ಎಲ್ಲಾ ತಗೊಂಡೋಗಿ ಬೈಕೆ ಬುತ್ತಿ ಅಂತ ಕೊಟ್ಟು ಬರ್ತೀವಿ, ತಿಳಿತೇನ?
ಓ ಓ ಹಿಂಗೈತನ ಇದ್ರ ಅಕ್ಕಿಗತ್ತ.
ಹೌದು, ಬಾ ಇಲ್ಲಿ ತಂದನ ಎಳ್ಳ ಕಡಬ ಕುಂದ್ಕೊಂಡ್ ತಿನ್ನೋನು.
ಏ ಇಲ್ಲ ಬ್ಯಾಡ, ಮಂದ್ಯಾಗ ಬೇಡ.
ಮತ್ತ ಇಲ್ಲಿ ಬ್ಯಾಡ ಅಂದ್ರ ಆದರೆ
ಅಲ್ಲಿಂದ ಒಳಗ ಶೆಡ್ಡಿಗ್ ಬಾ.
ಅಡಿ ಅಂತ
ಮೋಯೆ ಮೋಯೆ. ಏಯ್ ಹೇಗ ಮತ್ತೆ ತಡ ಜಾಡ್ಸ ಅವನವನ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಪಡ.
ಹೌದ
ಪಡ್ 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 ಪಡ್.
ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ,
ಹೌದ.
ಆಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಅಕ್ಕಿ ಮ್ಯಾಲ ನಾ ಇಟ್ಟಿನಿ ಪ್ರಾಣ. ಎಬ್ಸ್ ಮಾಸ್ತರ, 1 2 3 4.
ಹೌದು.
ಜಿದ್ದಿಗೆ ಬಿದ್ದ ಕುಣಿತನ ಬಾದಾಮಿ ಹೆಣ್ಣ, ಆಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ. ಜಿದ್ದಿಗೆ ಬಿದ್ದ ಕುಣಿತನ ಬಾದಾಮಿ ಹೆಣ್ಣ, ಆಕಿ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಹಚ್ಚಾಳು ಮಾಯದ ಬಾಣ, ಅಕಿಯ ಮ್ಯಾಲ ನಾ ಇಟ್ಟಿನಿ ಪ್ರಾಣ. ಜಿದ್ದಿಗೆ ಬಿದ್ದ ಕುಣಿತನ ಬಾದಾಮಿ ಹೆಣ್ಣ. ಮುರಗೇನ ಇದ್ದಾಗಿ ಮೂಗ ಮುರಿದ ಹೋಗಾಗಿ ರಂಬೆಯೋ ಬೆಳಿಗೊಂಬೆಯೋ ಕೋಗಿಲೆಯ ಕಂಡ ಎಣಿಕೆಯ ಸೊಂಡ ಅಪ್ಸರೆ ಈಕೆ ಅಪ್ಸರೆ.
ಹೌದು.
ಹರೆಯದ ಹುಡುಗರ ಹಣೆ ಬರ ಬರೆಯಗಿ ಇಲ್ಲಂದಾರ ಹಣಗನ ಹಚ್ಚಾಕಿ. ಜಿದ್ದಿಗೆ ಬಿದ್ದ ಕುಣಿದಳ ಬಾದಾಮಿ ಹೆಣ್ಣ,
ಆಹಾ.
ಆಕೆ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಇಟ್ಟಾಳು ಮಾಯದ ಬಾಣ, ಆಕೆಯ ಮ್ಯಾಲ ನಾ ಇಟ್ಟಿನಿ ಪ್ರಾಣ. ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ.
ಊರಿಗೆ ಬಬ್ಬಾಕಿ ಚಕಮಕಿ ಕಣ್ಣೀಕಿ ಹಚ್ಚನ ಬೆಂಕಿ ಹಚ್ಚನ ಇಸುಗೊಂಡ ತಂದಾರ ಕಸಗೊಂಡ ತಿನ್ನಾಕಿ ದುಡ್ಡರ ಈಕಿ ಗುಣದಕಿ ಕೂಡಿನ ಮಂದಗ ಕುಂಕುಮ ಹಚ್ಚಗಿ ಮನೆಗೆ ಹೋದ ಮ್ಯಾಲ ದೂರ ಎಂಬಸಾಗಿ ವಿದ್ಯೆಗೆ ಬಿದ್ದ ಕುಣಿದಳ ಬಾದಾಮಿ ಹೆಣ್ಣ ಈಕೆಯ ಮಾರಿ ಮ್ಯಾಲ ಚಂದ್ರನ ಬಣ್ಣ ಮನಸ್ಸಿಗೆ ಬಿಟ್ಟಾಳ ಮಾಯದವಾನ ಈಕೆಯ ಮ್ಯಾಲ ನಾ ಇಟ್ಟಿನಿ ಪ್ರಾಣ.
ಆಹಾ.
ಲಾ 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 ಲಾ.
ಆಹಾ.
ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಬಪ್ಪರೆ ಬಸಲಿಂಗ ಹರ್ಕೋಬ್ಯಾಡ್ಲಿ ನಿನ್ನ ಕರಿಲುಂಗಿ.
ಬಾರಪ್ಪ ಮೊಬೈಲ್ ಮಂಗ್ಯ, ಯಾರ್ ನೀ?
ತಡಿ, ಅವ ಬಂದ್ ಎಬಸ್ತಾನೀಗ.
ಅಲ್ಲಲ್ಲಿ ಇದ ಗುಂಡೇವಾಡಿ ಊರಾಗ ಒಂದ್ ನಾಟಕ ನಡದತಿ, ಆ ನಾಟಕದ ಡೈಲಾಗ್ ಐತಿ ಅದ.
ಅದನ್ನ ಇಲ್ಲಿ ಬಂದು ಹೊಡ್ಕೊಳಕತ್ತಿ ಹುಡ್ಗ.
ಏ ಹುಡುಗಿ, ಇವ ಮಾಡ್ಯಾನ್ಲಿ ನಿನಗ ಮೋಡಿ, ಇವ ಈಗ ತಿನ್ನಿಸ್ತಾನ ನಿನಗ ಎಳ ಕಡವ.
ಎಲ್ಲ ಕತಿ.
ಅದನ್ನ ನೋಡಿ ಆತ್ಲಿ ನನ್ನ ಮನಸ್ಸಿಗೆ ಬಾಳ ದುಗುಡ.
ಏ ಬಗಡ, ನೀ ಇಲ್ಲಿ ಬಾಂದ ಬಾಯಿ ಕಿಸಿಬೇಡ. ನಾ ಈಕಿ ಮನಸ್ಸು ಮಾಡೇನಿ ಈಗಾಗಲೇ ತೊಡಗ.
ಅಲ್ಲಲ್ಲಿ ಲೇ, ನೀ ಮಾಡಿದಿ ಇವಳು ಮನಸ್ಸು ತುಳಗ, ಆದ್ರ ಒಟ್ಟ ಬಿಡೋದಿಲ್ಲ. ಹಾ.
ಶಾರು, ನಾವಿಲ್ಲಿ ನಿಲ್ಲೋದು ಬೇಡ. ಇಲ್ಲಿ ಮಂದಿ ಭಾಳ ಕಂತ್ರಿ ಐತಿ, ಹೋಗು ನಡಿ ನಾವ್ ಆ ಕಡೆ.
ಅಲ್ಲೇ ಲೇ ಮಗನ, ಮಂತ್ರಿ ಅಲ್ಲಲೇ ನಾ ಕಂತ್ರಿ ಅಲ್ಲ, ಮುಂದ್ ಮಂತ್ರಿ ಆಗಾವದನೇ.
ಅಂತೇಳಿ ತಲೆ ಮುಟ್ಟ.
ಹಂಗಂತೇಳಿ ಆಕಿ ತಲಿ ಮುಟ್ ನೋಡು.
ಓ ರುಕೋ ಜರ ಸಬರ್ ಕರೋ, ಮುಟ್ಟಬೇಡ ನನ್ ತಲಿ.
ಯಾಕೋ ಕರೆಂಟ್ ಬಡಿದೈತನ?
ಆ ಇಲ್ಲ ಅರ್ತಿಂಗಾಕತಿ.
ಕರೆಂಟ್ ಆರ್ ತಿಂಗ್ ಬರಂಗಿಲ್ಲ, ಹೊಡ್ಯಂಗಿಲ್ಲ. ಕರೆಂಟ್ 6 ತಿಂಗ ಕೂಡಿದಂದ್ರನ ಹತ್ತೈತಿ ಬಲ್ಲ.
ಎಲ್ಲ ಕತಿ ಎಲ್ಲ ಆಗರಿ ಬೇಡ
ಏ ಹಂಗಿಲ್ಲ ಅನ್ನಂಗಿಲ್ಲ, ಇದು ಹಿಂಗ ಬತ್ತೇಳಿ ನಾವು ಹಂಗೋ ಮಾಡ್ಬೇಕಾಗ.
ಬೇಡ ಬೇಡಪ್ಪ, ನಾ ಹಿಂಗ ನಿಂದಿರ್ತೀನಿ.
ಆ ಲೇ ಕರ್ಜೆಟ್, ಲೇ ಕರ್ಜೆಟ್ ಕಡಿಮೆನ ತಟ್ಟಿ ಅಲ್ಲಲ್ಲಿ ಏಳು ಮನಸ್ಸು ಮಾಡಿ ಅವ ಮೂರ ಬಟ್ಟಿ ಅವಾಗಿದ್ದಳು ಈಕಿ ಹಾರಾಡು ಬಣ್ಣದ ಚಿಟ್ಟಿ.
ಅದ್ರ ನಿಂದ ಮಾತ್ರ ಏನ್ ಏನ
ಅವತ್ತ ನೀ ಏಳು ಮನಸ್ಸನ್ನ ಕಟ್ಟಿ ಹಾಕಿದೆ. ಅದನ್ನ ಹೇಳ ಏಳು.
ಮುಟ್ಟಬೇಡ ಹಿಂದಕ್ ಸರಿ.
ಯಾಕೋ ಏ ಮಾರಾಯಣ ಜಳಕ ಯಾಕೆ 3 ಹೊತ್ತು ಮಾಡಿ ಇವತ್ತ?
ಯಾ ನೀನ ಅದಕ್ಕ ಇಷ್ಟು ವಾಸನಿ ಬರಕತ್ತಿದಿ.
ಹ್ಮ್ ನೋಡ್ತೇನ ಹೆಂಗೋ ಗಮ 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 ಗದಮ.
ಗಮ ಗಮ.
ಆ
ಅವ ನೋಡಿ ಚಿಪ್ಪಾಡಿ
ಹಾಳಿ ಆರ್ಸಕ್ ಬಂದಾಳಿ.
ಗಪ್ಪಿರು. ನಿನಕಿನ ಮಾಸ್ತರ್ ರೊಚ್ಚಿಗೆದ್ದಾನ, ನೀವ್ ಹೇಳವಲ್ರಲ್ಲ.
ಮತ್ತ ಅವಂದು ಹೇಳುದಲ್ಲ.
ಏನು
ಹಾ ರೊಚ್ಚಿಗೆ
ಹುರುಪ? ಹಾ ಹುರುಪ.
ನಿಂದ ಎದ್ದಿಲ್ಲನ? ಹೇಳಂಗಿಲ್ಲ ಬಿಡ.
ಯಾರ್ದು ಇಲ್ಲ ಕೇಳು. ಎಬ್ಸ ಕೆಪಾಸಿಟರ್ ನನ್ನ ಹತ್ರ ಇಲ್ಲಪ್ಪ, ನಿಮ್ಮ ಹತ್ರ ಐತಿ. ಕೇಳ್ಬೇಕಾರ ಅವ್ರನ್ನ.
ಇಲ್ಲ ನಮ್ಮ ಟೈಮ್ ನೋಡಿ ನೋಡಿ ಹೇಳ್ತೈತಿ.
ಹೌದಪ್ಪ, 3 ಗಂಟೆ ಆತಲ್ಲ, ಮುಗ್ದಿರ್ಬೇಕದ ಈಗ.
ಇಲ್ಲ ಮತ್ತ 4 ಗಂಟೆಗೆ ಚಾಲೂ ಆಕತಿ.
ಹಂಗಂದೆ
ಬಾದಾಮಿ ಹುಡುಗಿ ಒಬ್ಳು ಗುಂಡೆವಾಡಿ ನಾಟಕನ್ಯಾಗ ಸೊಂಟ ಹೊಳ್ಸಿ ಸೊನ್ನೆ ಮಾಡಿ ಸಿಗ್ನಲ್ ಕೊಡ್ತಾಳ.
ಹೌದ.
ಗಲ್ಲಕ್ಕ ಚುಕ್ಕೇಟ ಮೊಳಕಾಲ್ ತನಕ ಮಿಡಿ ಹರೆಯಾದ ಹುಡುಗನ ಹಳ್ಳ ಇಡ್ತಾಳ. ಕೆಂಪ ನಾಯ್ಕಿಗೆಲ್ಲ ಡಾಳಂಬ್ರಿ ಅಂತ ರಸ ತುಂಬಿದ ರಾಣಿ ನಿನ್ನ ರಸಗುಲ್ಲ. ಬಾದಾಮಿ ಹುಡುಗಿ ಒಬ್ಳು ಗುಂಡೆವಾಡಿ ನಾಟಕನ್ಯಾಗ ಸೊಂಟ ಹೊಳ್ಸಿ ಸೊನ್ನೆ ಮಾಡಿ ಸಿಗ್ನಲ್ ಕೊಡ್ತಾಳ. ಗಲ್ಲಕ್ಕ ಚುಕ್ಕೇಟ ಮೊಳಕಾಲ್ ತನಕ ಮಿಡಿ ಹುಟ್ಟ ಹರೆಯಾದ ಹುಡುಗ ಹಳ್ಳ ಹಿಡ್ಸಾಳ.
ಹುಡುಗಿ ನಿನ್ನ ಗ್ಯಾರೇಜದಾಗ ಇಡಲೇನ ಮೊಬೈಲ್ ಅಂಗಡಿ. ಹುಡುಗಿ ನಿನ್ನ ಗ್ಯಾರೇಜದಾಗ ಇಡಲೇನ ಮೊಬೈಲ್ ಅಂಗಡಿ. ಹುಡುಗಿ ಹೇಳಬ್ಯಾಡ ನಿಮ್ಮಪ್ಪಗ, ಮಾಡತೇನ ಅಲ್ಲೇ ಕರೆಂಟ್ ಪಾಸ. ಮಾಡತೇನ ಅಲ್ಲೇ ನಿನಗ ಕರೆಂಟ್ ಪಾಸ. ಅಡಿ
ಮತ್ತ್ಯಾಕ ಮಾಸ್ತರ ಎಬಸ್?
ಸಿಗಬಾರ್ದ ಸಿಕ್ಕರ.
ಏನ ಚಂದ ಐತಿ ನಿನ್ನ ಮೈಗುಣ,
ಆಹಾ
ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ,
ಹೌದ್ ಹೌದು.
ಸೌಂದರ್ಯದಾಗ ನೀ ಬೆಂಕಿನ,
ಆಹಾ
ಹೌದೌದೌದೌದೌದು
ಸಡ್ಡ ಹೊಡಿತಿದ್ದೀ ಬಾರಿ ಹುಡುಗುರ್ಕಿನ, ಹುಡುಗೂರ್ನ ತಿಂಡಿಗೆ ಕೆಡದೆನ.
ಅಡಿ ಕಚ್ಕಿಲಿಗಿಲಿ.
ಹೌದು ರಮೇಶಣ್ಣ.
1 2 3 4.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ.
ಆಹಾ, ಹೌದು,
ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ.
ಆಹಾ,
ಸೌಂದರ್ಯದಾಗ ನೀ ಬೆಂಕಿನ, ಸಡೆ ಹೊಡಿತಿ ಬಾರಿ ಹುಡುಗುರ್ಕಿನ, ಹುಡುಗೂರ ತಿಂಡಿಗೆ ಕೆಡದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಆಶರಾಣಿ ನೀನ ಹುಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದನ. ಕರಿ ನಿಮ್ಮೌನ ತಡಯಾಕ ಇನ್ನ ಕೆಳತೀನಿ ಕನ್ಯಾದನ. ಆಶರಾಣಿ ನೀನ ಮೆಚ್ಚಿಕೊಂಡೆ ನಿನ್ನ ಮಾಡು ನಿನ್ನ ಮನಸೂದನ. ಕರಿ ನಿಮ್ಮೌನ ತಡಯಾಕ ಇನ್ನ ಕೆಳತೀನಿ ಕನ್ಯಾದನ. ಹರಬೇಕ 14 ಬಂದೆ ಬರಬೇಕಲ್ಲ ವರ್ಷ ಮಾಡಾಕ. ಏನ ಚಂದ ಐತಿ ನಿನ್ನ ಮೈಗುಣ,
ಹೌದಾ?
ಆಹಾ,
ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲರ ಲಾಲ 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 ಲರ ಲಾಲ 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 ಲರ ಲಾಲ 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 ಲರ ಲಾಲ ಲಾಲ ಲಾಲ.
ಹೌದು.
ಏನ್ರಿ ಎಳ್ಳಮಾಸ್ಯಾಗ ಚರಗ ಚಲೋದಂದ್ರೆ ಭಾಳ ಬಾರಿ ಐತಿ. ನಾವು ಇವ್ರು ಯಾರು ಹಾಲ್ ಕಟ್ಸ್ಬೇಕು ಕಳ್ಳಿ ಸಾಲಿನ್ಯಾಗ ನಿಂತಾರೋ ತನ್ನ.
ನೀ ಹೆಂಗ ನೋಡಿ ಸುರ್ಸಾವಲ್ಲಿ ನಮ್ಮನ್ನ ನೋಡಿ.
ನೀ ಯಾವಲೇ ಹಾಲ್ಕಟ್ ನನ್ನ ಮನ ಕತ್ತಿ ಕರ್ವ.
ಅಲ್ಲೇಲೇ ತಡಿ ತಡಿ, ನಾವದು.
ಯಾಕ್ರ ಮಕ್ಕಳ?
ಏ ಮಾವ, ಎಲ್ಲಾರು ತುರುಕಿ ತಪ್ಪ ತಪ್ಪ ಹಾಕ್ಬಾರ್ದು ಏನ?
ಹಾ ಹೇಳ.
ನಾನ ನಿನ್ ಅಳಿಯ ಅಂತ ಹೇಳು ಒಮ್ಮೆರೆ ಈ ಜನ್ಮಕ್ಕೆ.
ಯಪ್ಪ ಬಡಿಬೇಡ ನಾನು.
ತಂಗಿ ಎಲ್ಲಿ ಹೋಗತ್ರ ಮಕ್ಕಳ? ಇನ್ನ ಟೈಮ್ ಭಾಳ ಐತಿ. ಹಾರ ಮಗ ಸೋಮ್ ಹೋಗತ್ತ, ಸೋಮ್ ಹೋಗೋ ಮಗ ಅಲ್ಲ ನಾನು ನಿಮ್ಮನ್ಯಾನ ಬಿಡು ಮಗನೂ ಅಲ್ಲ.
ಒಂದ್ ಎಟ್ ಹ್ಞೂ ಎಟ್ರ ಎದ್ದಿರ್ಬೇಕಂತ
ಆ ಮಗನ ಕಣ್ಣು ತೆಗಿ, ಹೊಟ್ಟೆ ಬಿಡಬೇಡ, ಕಣ್ಣು ಕಿತ್ಕೊಂಡು ಗೋಲಿ ಆಡಿಬಿಡ್ನು.
ಅದ ಅಂತೀನಿ. ತಲೆನ ಕೂದಲು ಉದುರ್ ಹೊಂಟ್ರು ಅವನು ತಿಂಡು ಬಿಟ್ಟು ನೋಡು ಮಾಸ್ತರಂದು.
ಅವನು ತಿಂಡಿ ಅವ್ವ ಒಂದಂತೂ ಹಾಳಾಗಿ ಹೋಯ್ಕೋತ್ ಹೋತದ.
ಅದ ಅಂತೀನಿ. ಹುಬ್ಬಳ್ಳಿ ಕಡೆ
ಈಗ ಎರಡನೇದ ಕೈ ಹಾಕ್ಯ ನಮಗ, ಅದನ್ನು ದಿವಾಳಿ ಮಾಡ್ತಾನ ನಂಗೆ ಆತ.
ಒಂದ್ ಹುಬ್ಬಳ್ಳಿ ಕಡೆ ಹೊಯ್ಕೊಂತ ಹೋತ.
ಇದ್ದ ಅನುಭವ ಸಿಗೋದಿಲ್ಲ.
ಬಾದಾಮಿ ಕಡೆ ಕೈ ಹಾಕ್ಯಾನ, ಒಟ್ಟ ನೆಲಿಗೆ ಹತ್ತವಲ್ದದ.
ಬದ್ನಿಕಾಯಿ ಹೋಗ್ಕನ ಮಗ.
ಲೇ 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 ಲೇ, ಬರೇ ನಿಮ್ಮದ ಮಾತಾಡ್ಬೇಡ, ನಮ್ದೊಂದ್ ಜರ ಹಾಕೋರಿ.
ಎದರಾಗ?
ನಿಮ್ಮದ್ರಾಗ.
ಹೊಟ್ಯಾಗ.
ಎಲ್ಲಾರ ಹಾಕೋರಿ, ಒಟ್ಟ ಹಾಕೋರಿ.
ಒಟ್ ಯಪ್ಪ.
ಏ ತಂಗಿ.
ನಿಮ್ಮ ಅಪ್ಪಗರೆ ಹಾಕೋತ ಹೇಳಲ್ಲ, ನೀರ್ ಹಾಕೋ.
ಆ, ಸಮಾಧಾನ ಸಮ.
ಇಷ್ಟ.
ನೀ ಈ ಪರಿ ರೊಚ್ಚಿಗೆ ಹೇಳಬೇಡಪ್ಪ, ನಿಂದ್ರಪ್ಪ.
ಇಲ್ಲ ಯಪ್ಪ, ಥಂಡಿ ಐತೈತಿ.
ನೀ ನನಗ್ ಗೊತ್ತೈತ್ ನೀ ಬರ್ಗೆಟ್ಟ ನಿಂತಿ ಅಂತೇಳಿ.
ಅದ ಹೆಂಗ್ ಗೊತ್ತಾತು ನಿನಗ?
ನೋಡಿದ್ರ ಗೊತ್ತಾಯ್ತು ನನಗ.
ಬೇವ.
ಹೇ, ಹಂಗ ನೋಡ್ರೆ ಗೊತ್ತಾಗೋದಲ್ಲ ಅದ.
ಏ ತಂಗಿ, ಇದ್ಯಾನ್ ಹೇಳೋ ಮಗ ಕೇಳೋ ಮಗಳು ಅಲ್ಲಕ್ಕೆ ಬೇವ.
ಅಯ್ಯೋ. ಓಪ.
ಈ ಹಲಕಟ್ಟ ಜೋಡಿ ನನ್ನ ಮಕ್ಕಳ ಯಾನ್ ಜೋಡಿ ಏನ್ ಮಾತಾ? ಬಾ ಹೋಗೋಣ.
ಹೋಗೋಣಪ್ಪ.
ಮನೆಗೆ ಹೋಗೇ ಬೇಡ ನಡಿ.
ಮಾಮ.
ನೋಡಿ ಮತ್ತ ಮಾಮ ಬೇಕ.
ಹೌದು.
ನಡೆ ನೀನು ನಡೆ.
ಬರ್ಲ ಮಾಮ?
ಏ ಶರು, ಏ ಶರು,
ನೋಡಿ ಇನ್ನೊಮ್ಮೆ ಮತ್ತೆ ಯಾವಾಗ
ಓ,
ನಿಮ್ಮ ಅಪ್ಪನ ಜೊತೆ ಹೋಗ್.
ಬರ್ತಿ ಯಾರು ಗೊತ್ತಾ?
ನಿಮ್ಮ
ಎಲ್ಲೈತಿ ನಿನ್ನ ಕೋರು?
ನನ್ನ ಕಾರು ಇಲ್ಲ, ಇಲ್ಲೇ 11 ಕಿಲೋಮೀಟರ್ ಆಗತ್ತೆ ಐತಿ ದೊಡ್ಡ ಒಂದು ಬೀರು.
ಇನ್ನೊಂದು ಹಾಡ್ತೀರೇನ್ರಿ? ಆ, ಅವಂದ್ ಏಟ್ ಏನಾರ ಐತಿ ಕೇಳಾರ ಕೇಳವಂಗ.
ಏನು ಮಗನ ನೀ ತಿಂಡ್ರಿ ಅನ್ನೈತಿ ಮತ್ತೆ ನನಗೆ ಹೇಳ, ಅಲ್ಲಿ ಆ ಕಡೆ ಬೇಡ.
ಮಾಸ್ತರ್ಗೆ ಏನ್ ಮಾತಾಡಂಗಿಲ್ಲ ನಾವು.
ಓಯ್,
ನನಗೆ ಹೇಳ್ರಿ ಮಕ್ಕಳ ಇಲ್ಲಿ.
ಹಂಗ ನಾವು.
ಏನ ಇದ್ರ ನಮ್ಮ ಅಪ್ಪನ ಜೊತೆ ತೀರಿಸ್ಕೊ ನಿಂದು.
ಹಾ, ತಿಂಡಿದ್ರ ನನ್ನ ಜೋಡಿ ಬರ್ರಿ ಮಕ್ಕಳ, ನನ್ನ ಮಗಳ ಜೋಡಿ ಬೇಡ, ನನ್ನ ಜೋಡಿ ಬರ್ರಿ.
ಹಾ, ಹೇಳಪ್ಪ, ತಿಂಡಿದ್ರ ಕರೆ ಕರೆ ಬಾ.
ಹಾ ಹಾ, ಕರೆ ಕರೆ ಬರ್ರಿ ಮಕ್ಕಳ.
ಹಾ,
ಹೊಡಿಲಿ ನನ್ನ ಮಗನ ಸಡ್ಡ.
ಸರ್ ಸರ್ ಸರ್, ಒಂದ್ ಮಿನಿಟ್. ಹೊಡಿದು ಹೊಡಿತೀರಿ ಗಪ್ ಗಪ್. ಹೊಡಿದು ಹೊಡಿತೀರಿ, ಭಾಳ ಅವಸರ ಹೊಡಿಬೇಡ್ರಿ, ನಮಗ್ ಕೆಲಸನ ಆಗಂಗಿಲ್ಲ ಇಲ್ಲಿ. ಮೊದಲ ಹಾಸಿಗೆ ಒಂದು ಚಂದ ಹಾಸಿಲಿ ಇಲ್ಲಿ, ಎದ್ರಾಗರ ಬೀಳ್ತೈತಿ ನಮ್ಮದ್ ಕಾಲಿಲ್ಲಿ.
ಅವ ಯಾವ ಆಗಲಕರ ಹೇಳಿ ನಾನು ಅವಂಗ ಅವನ.
ಗುಂಡೆವಾಡಿ ಜಾತ್ರೆಗೆ ಬಾರ ನಿಮ್ಮ ತಂಗಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಪ್ರೀತಿಲಿ ಕೊಡಿಸಿದ ಲಂಗ ದವಣಿ ಉಟ್ಟುಕೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣಂಗ ಹೂವ ಮುಡ್ಕೊಂಡ, ನಿನ್ನ ಮೇಲೆ ಕೈಗೆ ಮಿರಿ ಮಿರಿ ಮೆನ್ಸು ಮದರಂಗಿ ಹಚ್ಕೊಂಡ.
ಹೌದ. ನನ್ ನಡೆಯಪ್ಪ, ಹೋಗೋಣ ಬಾ. ನಡೆ.
ಏ ಶಾರು, ನಿಂದ್ರ ನಿಂದ್ರ ನಿಂದ್ರ, ನಾವು ಬಂದು.